ಹಲೋ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ JS Gnan Hubಗೆ ಸ್ವಾಗತ. ಇಂದು ನಾವು ಸರಳ, ಸುಂದರ ಮತ್ತು ಪ್ರಭಾವಶಾಲಿಯಾಗಿ ವಾಲ್ಮೀಕಿ ಜಯಂತಿಯಂದು ಭಾಷಣವನ್ನು ಹೇಗೆ ಮಾಡೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಶೇರ್ ಮಾಡಿ ಮತ್ತು ಲೈಕ್ ಕೊಡೋದನ್ನು ಮರೆಯಬೇಡಿ ಮತ್ತು ದಯವಿಟ್ಟು ಕಂಪ್ಲೀಟಾಗಿ ವಿಡಿಯೋವನ್ನು ವಾಚ್ ಮಾಡಿ. ಹಾಗಾದರೆ ಶುರು ಮಾಡೋಣ. ಶೀರ್ಷಿಕೆ: MaharshiValmiki ಆದರ್ಶ ಜೀವನದ ದೀಪಸ್ತಂಭ. ಭಾಷಣ. ನಮಸ್ಕಾರ ಎಲ್ಲರಿಗೂ. ಇಂದು ನಾವೆಲ್ಲರೂ ಆಚರಿಸುತ್ತಿರುವುದು MaharshiValmiki Jayanti. ವಾಲ್ಮೀಕಿ ಮಹರ್ಷಿಗಳು ನಮ್ಮ ದೇಶದ ಮೊದಲ ಕವಿ, ಆದಿಕವಿ. ಅವರು ಬರೆದ Ramayana ಕಾವ್ಯ ಕೇವಲ ಕಥೆಯಲ್ಲ, ಅದು ಧರ್ಮ, ನೀತಿ ಮತ್ತು ಸತ್ಯದ ಪಾಠ. ಒಮ್ಮೆ ಕಳ್ಳನಾದ ವಾಲ್ಮೀಕಿ ಋಷಿಗಳ ಉಪದೇಶದಿಂದ ಪರಿವರ್ತನೆಗೊಂಡು ಮಹರ್ಷಿಯಾದರು. ಅವರ ಜೀವನ ನಮಗೆ ಹೇಳುವ ಒಂದು ಮಹತ್ವದ ಸಂದೇಶ ಏನೆಂದರೆ, ಯಾವ ವ್ಯಕ್ತಿಯೂ ಶಾಶ್ವತವಾಗಿ ಕೆಟ್ಟವನಲ್ಲ, ಪರಿವರ್ತನೆ ಸಾಧ್ಯ. ಅವರ ತಪಸ್ಸು, ಶ್ರದ್ಧೆ ಮತ್ತು ಧ್ಯಾನದಿಂದ ಅವರು ಸತ್ಯದ ದಾರಿಯಲ್ಲಿ ನಡೆದರು. Ramayana ದ ಮೂಲಕ ಅವರು ಜನರಿಗೆ ಒಳ್ಳೆಯತನ, ಪ್ರೀತಿ, ಸತ್ಯನಿಷ್ಠೆ ಮತ್ತು ಕರ್ತವ್ಯದ ಮೌಲ್ಯಗಳನ್ನು ಸಾರಿದರು. ವಾಲ್ಮೀಕಿ ಮಹರ್ಷಿಗಳ ಜೀವನವು ನಮ್ಮೆಲ್ಲರಿಗೂ ಪ್ರೇರಣೆಯ ದಾರಿದೀಪವಾಗಿದೆ. ಇಂದು ಅವರ ಜಯಂತಿಯನ್ನು ಆಚರಿಸುವುದರ ಮೂಲಕ ನಾವು ಕೂಡ ನಮ್ಮೊಳಗಿನ ಅಜ್ಞಾನವನ್ನು ದೂರ ಮಾಡಿ ಜ್ಞಾನ ಮತ್ತು ಧರ್ಮದ ಬೆಳಕಿನಲ್ಲಿ ನಡೆಯೋಣ. ವಾಲ್ಮೀಕಿ ಮಹರ್ಷಿಯವರ ಈ ಅಮರ ಸಂದೇಶವನ್ನು ನೆನೆದು ನಮ್ಮ ಜೀವನವನ್ನು ಒಂದು ಸುಂದರವಾದ ಕಾವ್ಯವನ್ನಾಗಿ ಪರಿವರ್ತಿಸಿಕೊಳ್ಳೋಣ. ಧನ್ಯವಾದಗಳು. ಜೈ ವಾಲ್ಮೀಕಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇದೇ ರೀತಿಯ ವಿಡಿಯೋಸ್ಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯಬೇಡಿ. ಧನ್ಯವಾದಗಳು.